Yelahanka ವಿಧಾನಸಭಾ ಕ್ಷೇತ್ರದ ಕಡತನಮಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಸತೀಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದಲ್ಲಿ ಒಟ್ಟು 13 ಮಂದಿ ಸದಸ್ಯರಿದ್ದು, ಈ ಹಿಂದೆ ಅಧ್ಯಕ್ಷರಾಗಿದ್ದ ಪಾಂಡುರಂಗಯ್ಯ ಅವರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ವಿರುದ್ಧವಾಗಿ ಯಾರು ಸ್ಪರ್ಧೆ ಮಾಡದೇ ಇರುವ ಕಾರಣ ಅವಿರೋಧ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಿಗೆ ಶಾಸಕ srvishwnath ಶುಭಾಶಯಗಳನ್ನು ಕೂಡ ಕೋರಿದ್ದಾರೆ. ಸದ್ಯ ಮೇ ತಿಂಗಳಲ್ಲಿ ಡೈರಿ ನಿರ್ದೇಶಕರ ಚುನಾವಣೆ ನಡೆಯಲಿದೆ. ಈಗಾಗಲೇ ಸಾಕಷ್ಟು ಆಕಾಂಕ್ಷಿಗಳ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈ ಬಾರಿ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯಕ್ಕೆ ಅವಕಾಶ ಕೊಡಬೇಕು ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಸದ್ಯ ಬೆಂಗಳೂರು ಉತ್ತರದಲ್ಲಿ ಸುಮಾರು 181 ಡೈರಿಗಳಿವೆ. ಅದರಲ್ಲಿ 3 ಡೈರಿಗಳು ಈ ವರ್ಷ ಪ್ರಾರಂಭವಾಗಿದೆ. 42 ಡೈರಿಗಳು ದಾಸನಪುರ ಹೋಬಳಿಯಲ್ಲಿದೆ. ಇನ್ನು 52 ಡೈರಿಗಳು ಹೆಸರಘಟ್ಟ ಹೋಬಳಿ, 36 ಡೈರಿಗಳು ಜಾಲಾ ಹೋಬಳಿಯಲ್ಲಿ ಸೇರ್ಪಡೆಗೊಂಡಿದೆ. ಇಲ್ಲಿ ಪ್ರಮುಖವಾಗಿ 4 ಸೊಸೈಟಿಗಳು ಸೂಪರ್ ಶೀಡ್ ಆಗಿದೆ. ಸದ್ಯ 120ಕ್ಕೂ ಹೆಚ್ಚು ಜನ ಒಕ್ಕಲಿಗ ಅಧ್ಯಕ್ಷರುಗಳು ಬೆಂಗಳೂರು ಉತ್ತರ ಡೈರಿಯಲ್ಲಿದ್ದಾರೆ. ಸದ್ಯ ಕಡತನಮಲೆ ಸತೀಶ್ ವಕೀಲರಾಗಿ, ಹೋರಾಟಗಾರರಾಗಿ ಬಹುತೇಕ ಎಲ್ಲರಿಗೂ ಪರಿಚಿತವಾಗಿರುವ ವ್ಯಕ್ತಿ. ರೈತ ಸಂಘದಲ್ಲಿ, ರಾಜ್ಯ bjp ರೈತ ಮೋರ್ಚಾದಲ್ಲಿ ಗುರುತಿಸಿಕೊಂಡಿರುವ ವ್ಯಕ್ತಿ. ಹಾಗಾಗಿ ಒಕ್ಕಲಿಗ ಸಮುದಾಯದವರಿಗೆ ಅವಕಾಶ ಕೊಡಬೇಕೆನ್ನುವುದು ಹಲವರ ಮಾತಾಗಿದೆ. ರೈತರಿಗೆ ಸಂಬಂಧಪಟ್ಟ ಅನೇಕ ರೀತಿಯ ಹೋರಾಟಗಳಲ್ಲಿ ಕಡತನಮಲೆ ಸತೀಶ್ ಭಾಗವಹಿಸಿದ್ದಾರೆ. ಆಗುತ್ತಿರುವ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿದ್ದಾರೆ. ವಿಶೇಷ ಅಂದ್ರೆ ಹಾಲಿನ ದರವನ್ನು ಪರಿಷ್ಕರಣೆ ಮಾಡುವ ಕುರಿತು ಹೋರಾಟ ಮಾಡುತ್ತಿರುವ ಏಕೈಕ ವ್ಯಕ್ತಿ ಕಡತನಮಲೆ ಸತೀಶ್. ಆ ನಿಟ್ಟಿನಲ್ಲಿ ರೈತರ ಸಮಸ್ಯೆಗಳನ್ನ ಮನಗಂಡಿದ್ದಾರೆ. ಹಾಗಾಗಿ ಈ ಬಾರಿ ಪ್ರಬಲವಾಗಿ ಟಿಕೆಟ್ ಕೇಳ್ತಿದ್ದಾರೆ. ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯ ಹೆಚ್ಚಿದೆ. ಸಮುದಾಯಕ್ಕೆ ಅವಕಾಶ ಕೊಟ್ರೆ ಕ್ಷೇತ್ರದಲ್ಲಿ bjp ಮತ್ತಷ್ಟು ಬಲಿಷ್ಠವಾಗುತ್ತಿದೆ ಎನ್ನುವುದು ಕೆಲವರ ಮಾತು. ಸದ್ಯ ಹಲವಾರು ಜನ bjpಯಲ್ಲಿ ಆಕಾಂಕ್ಷಿಗಳಿದ್ದು, ಶಾಸಕರು ಯಾರಿಗೆ ಮಣೆ ಹಾಕ್ತಾರೆ ಕಾದು ನೋಡಬೇಕಾಗಿದೆ.